ನಿನ್ನೆ ಒಂದು ಚುಟುಕು ವಿಡಿಯೋ ಮಾಡಿದ್ದೆ, ಸಿಂಹ ಲಗ್ನದವರಿಗೆ ಈ ಥರ ಸಮಸ್ಯೆ ಬರ್ಬೋದು, ಎಚ್ಚರವಾಗಿರಿ ಅಂತ. ಸೊ ಅದೇ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಸಿಂಹ ಲಗ್ನದವರು ಒಂದು ರಿಪೀಟ್ ಇರುವಂತಹ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಸೊ ನಂದು ಸಿಂಹ ಲಗ್ನ, ನನಗೆ ಮ್ಯಾರೇಜ್ ಆಗಿಲ್ಲ, ಮ್ಯಾರೇಜ್ ಆಗ್ತಾ ಇಲ್ಲ ಅನ್ನೋದು. ಸೊ ಸಾಮಾನ್ಯವಾಗಿ ಕರ್ಕ ಲಗ್ನ ಮತ್ತು ಸಿಂಹ ಲಗ್ನದವರಿಗೆ ಏಳನೇ ಮನೆ ಅಧಿಪತಿ ಅಥವಾ ಏಳನೇ ಮನೆ ರಾಶಿ ಶನಿಗೆ ಸಂಬಂಧಪಟ್ಟ ರಾಶಿ ಬರುತ್ತೆ. ಸೊ ಶನಿ ರಾಶಿ ಎಲ್ಲೇ ಬಂದರೂ ಕೂಡ ಆ ವಿಷಯ ವಸ್ತುಗಳಿಗೆ ಸ್ವಲ್ಪ ಡಿಲೇ ಆಗೋದು ಸರ್ವೇ ಸಾಮಾನ್ಯ. ಸೊ ಸಿಂಹ ಲಗ್ನದವರಿಗೆ ಏಳನೇ ಮನೆ ಅಗೇನ್ ನಮ್ಮದು ಕುಂಭರಾಶಿ ಬರುತ್ತೆ. ಆ ಮನೆಯ ಸ್ವಾಮಿ ಶನಿ ಆಗ್ತಾನೆ. ಸ್ವಯಂ ಶನಿ ಅಲ್ಲೇ ಕೂತಿದ್ದ ಅಂದರೆ 100% 30, 31, 33, 34, 35ನೇ ವಯಸ್ಸಿಗೆ ಮ್ಯಾರೇಜ್ ಆಗ್ಬೋದು. ಸೊ ವಿಶೇಷ ಏನು ಅಂದರೆ, ಈಗ ಅವರಿಗೆ ಸಿಂಹ ಲಗ್ನದವರಿಗೆ ನಾನು ಏಳನೇ ಮನೆಗೆ ರಾಹು ಬರುವಾಗ ಮ್ಯಾರೇಜ್ ಲೈಫಲ್ಲಿ ಸಮಸ್ಯೆ ತರಬಹುದು ಅಂತ ಹೇಳಿದ್ದೆ. ಬಟ್ ಇನ್ನೊಂದು ಕೂಡ ಆಗುತ್ತೆ, ಯಾರ್ಯಾರ್ದು ಮ್ಯಾರೇಜ್ ಆಗಿಲ್ಲ, ಅಕಸ್ಮಾತ್ ಯಾರ್ದಾದ್ರು ರಾಹು ಮಹಾದಶ ಅಂತರ್ದಶ ನಡೀತಾ ಇತ್ತು ಅಂದರೆ 100% ಅವ್ರದ್ದು ಮ್ಯಾರೇಜ್ ಫಿಕ್ಸ್ ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಯಾಕಂದರೆ ಏಳನೇ ಮನೆಗೆ ರಾಹು ಬಂದಾಗ ಅವನದೇ ದಶ ಅಂತರ್ದಶ ಮತ್ತು ಗೋಚಾರದಲ್ಲಿ ರಾಹು ಏಳನೇ ಮನೆಗೆ ಬಂದಾಗ ತುಂಬ ಜನರದ್ದು ಮ್ಯಾರೇಜ್ ಫಿಕ್ಸ್ ಆಗುತ್ತೆ. ಬಟ್ ಒಂದೇನು ಅಂದರೆ, ನ್ಯೂಲಿ ಮ್ಯಾರಿಡ್ ಕಪಲ್ಸಲ್ಲಿ ಹೊಸದಾಗಿ ಮ್ಯಾರೇಜ್ ಆದ ಕೂಡಲೇ ಅವರಲ್ಲಿ ಕೆಲವು ಆ ರಾಹು ಏಳನೇ ಮನೆ ಪಾಸ್ ಆಗೋವರೆಗೂ ಸ್ವಲ್ಪ ತಕರಾರುಗಳು, ಮನಸ್ತಾಪಗಳು ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನೊಂದು ವಿಶೇಷತೆ, ಕರ್ಕ ಲಗ್ನ ಮತ್ತು ಸಿಂಹ ಲಗ್ನ ಬರುವಂಥ ಹುಡುಗಿ ಅಥವಾ ಹೆಂಡತಿ ಏನಿದ್ದಾನೆ ಸಮಾನ ವಯಸ್ಕರಿರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಈಗ ಬೇರೆಯವ್ರದ್ದು ಎಲ್ಲ ಹೆಂಡತಿ ಏನಿರ್ತಾಳೆ 4 ವರ್ಷ, 5 ವರ್ಷ, 8 ವರ್ಷ, 10 ವರ್ಷ ಚಿಕ್ಕವ್ರು ಇರ್ತಾರೆ. ಸಮಾನ ವಯಸ್ಕರು, ಹುಡುಗ 32 ಅಂದರೆ ಹುಡುಗಿನೂ 32 ಇರ್ತಾಳೆ. ಸೊ ಸಮಾನ ವಯಸ್ಕರಿದ್ದಾಗ ಅವ್ರದ್ದು ಮೆಚುರಿಟಿ ಹಾಗೇ ಇರುತ್ತೆ. ಸೊ ಹೀಗಾಗಿ ಅವ್ರ ಜೊತೆ ಜಗಳ ತೆಗೆಯೋದು ಭಾರಿ ಕಷ್ಟ ಆಗ್ಬಿಡುತ್ತೆ. ಹುಡುಗ ದೊಡ್ಡವನಿದ್ದ, ಹುಡುಗಿ ಚಿಕ್ಕವಳಿದ್ದ ಬೈದು ಕೂಡಿಸ್ಬಿಡ್ಬೋದು, ಏ ನಡೆ ಕಡೆ ಅಂತ. ಸೊ ಸಮಾನ ವಯಸ್ಕರಲ್ಲಿ ಸ್ವಲ್ಪ ಮನಸ್ತಾಪಗಳು ಜಾಸ್ತಿ ಆಗ್ತವೆ.